ಒಂದು ಸೆಂಟ್ರಲ್ ಗೌರ್ಮೆಂಟ್ಗೆ ಪವರ್ಸ್ ಇದೆ ಯಾವ್ದ್ಯಾವ್ದಕ್ಕೆ ಟ್ಯಾಕ್ಸ್ ಹಾಕ್ಬೋದು ಅಂತ. ಇನ್ನೊಂದಷ್ಟು ಸ್ಟೇಟ್ ಗೌರ್ಮೆಂಟ್ಗಿದೆ ಟ್ಯಾಕ್ಸ್ ಹಾಕ್ಬೋದು ಅಂತ. ಇನ್ನೊಂದು ಕನ್ಕರೆಂಟ್ ಲಿಸ್ಟ್, ಸೆಂಟ್ರಲ್ ಹಾಕ್ಬೋದು, ಸ್ಟೇಟು ಹಾಕ್ಬೋದು ಅಂತ. ಈ ಅಗ್ರಿಕಲ್ಚರಲ್ ಇನ್ಕಮ್ ಅಂತ ಏನಿದೆ, that is not in the central list. ಯಾರ್ದೋ ಒಬ್ರದ್ದು 30 ಎಕರೆ ಕಾಫಿ ತೋಟ ಇದೆ ಅಂತ ಇಟ್ಕೊಳ್ಳಿ, ಅದನ್ನ ಒಂದು 50 ಲಕ್ಷ 15 ಕೋಟಿ ಬರುತ್ತೆ, ಟ್ಯಾಕ್ಸ್ ಕಟ್ಟಬೇಕಾ? ಈಗ 10 ಲಕ್ಷಕ್ಕಿಂತ ಜಾಸ್ತಿ ಇದ್ರೆ ವಿತಿನ್ 2 ಕಿಲೋಮೀಟರ್ಸ್ ರೇಡಿಯಸ್ ಅಲ್ಲಿ ಆ ಜಾಗ ಬರುತ್ತೆ ಅಂತಾದ್ರೆ ಅದು ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ನಿಮ್ಮ RTC ನಲ್ಲಿ ಇದ್ರೂ ಕೂಡ ಇನ್ಕಮ್ ಟ್ಯಾಕ್ಸ್ ಪರ್ಪಸಸ್ಸಿಗೆ ಅದು ಅರ್ಬನ್ ಅಗ್ರಿಕಲ್ಚರ್ ಲ್ಯಾಂಡ್ ಆಗುತ್ತೆ. ಸೊ ಆ ಇದು ಲಿಮಿಟ್ಸ್ ಏನು ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಹೇಳಿದ್ದಾರೆ ಅದರ ಹೊರಗೆ ಇದ್ರೆ ಆವಾಗ ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಬರೋದಿಲ್ಲ.
ಎಷ್ಟೋ ಜನ ಒಂದು ಫಾಲ್ಸ್ ಪ್ರಿಸಂಪ್ಷನ್ ಅಲ್ಲಿ ಇರ್ತಾರೆ, ನಾವು ಅಗ್ರಿಕಲ್ಚರಿಸ್ಟ್, ರೈತರು, ನಮ್ಮನ್ನ ಯಾವ ಸರ್ಕಾರನೂ ಏನು ಮಾಡಲ್ಲ, ಎಲ್ಲ ಪ್ರೊಟೆಕ್ಟ್ ಮಾಡುತ್ತೆ ಅಂತ. ಅವ್ರಿಗೆ ನಿಮ್ ತಿಳುವಳಿಕೆ?
ಇಲ್ಲ, ಸರ್ಕಾರ ಪ್ರೊಟೆಕ್ಟ್ ಮಾಡುತ್ತೆ ಅನ್ನೋದಕ್ಕಿಂತ ಜಾಸ್ತಿ ಲಾ ಏನ್ ಹೇಳುತ್ತೆ ಅನ್ನೋದು ಇಂಪಾರ್ಟೆಂಟ್.
ಸೊ ಈ ಕ್ಯಾಪಿಟಲ್ ಗೇನ್ಸ್ ಅನ್ನ ಬ್ಯಾಂಕ್ ಡಿಪಾಸಿಟ್ ಅಲ್ಲಿ ಇಡ್ಬೋದಾ?
ಹಾ, ಇಡ್ಬೋದು.
ಅವಾಗ ಟ್ಯಾಕ್ಸ್ ಇಲ್ಲ?
ನೋ, ಈ ಕ್ಯಾಪಿಟಲ್ ಗೇನ್ ಬಾಂಡ್ ಅಲ್ಲಿ ಇಟ್ಟರೆ ಮಾತ್ರ ಟ್ಯಾಕ್ಸ್ ಇಲ್ಲ. ನೀವು ನಾರ್ಮಲ್ ಆಗಿ ನೀವೇನಾದ್ರೂ ಇದರಲ್ಲಿ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಅಲ್ಲಿ ಇಟ್ಟರೆ ಆವಾಗ ಟ್ಯಾಕ್ಸ್ ಬರುತ್ತೆ.
ಸೊ ಟ್ಯಾಕ್ಸ್ ಬರದೇ ಇರೋದಕ್ಕೆ ಏನ್ ಮಾಡ್ಬೇಕು?
ಟ್ಯಾಕ್ಸ್ ಬರದೇ ಇರೋದಕ್ಕೆ ಎರಡೇ ಆಪ್ಷನ್ ಇರೋದು. ಒಂದು, ನೀವು ಆಗ್ಲೇ ಹೇಳ್ದಂಗೆ ಒಂದು ಸೈಟ್ ತಗೊಂಡು ಮನೆ ಕಟ್ಟೋದು ಅಥವಾ ಮನೆ ಪರ್ಚೇಸ್ ಮಾಡೋದು, ಫ್ಲಾಟ್ ಪರ್ಚೇಸ್ ಮಾಡೋದು, ಅಂಡರ್ ಕನ್ಸ್ಟ್ರಕ್ಷನ್ ಮಾಡೋದು, ರೀಇನ್ವೆಸ್ಟ್ಮೆಂಟ್ ಮಾಡ್ಬೋದು.
ಅಂದ್ರೆ ರೀಇನ್ವೆಸ್ಟ್ ಮಾಡೋದು.
ಇಲ್ಲ ಅಂದ್ರೆ ಈಗ ಗಂಡ ಹೆಂಡತಿ ಇಬ್ರು ಜಾಯಿಂಟ್ ಓನರ್ಸ್ ಇರ್ತಾರೆ, ಪ್ರತಿಯೊಬ್ರು 50-50 ಲಕ್ಷ ರೂಪಾಯಿನ ತಗೊಂಡೋಗಿ ಕ್ಯಾಪಿಟಲ್ ಗೇನ್ ಬಾಂಡ್ ಅಲ್ಲಿ ಇಡ್ಬೋದು. ಆವಾಗ ಅದಕ್ಕೆ ಟ್ಯಾಕ್ಸ್ ಬರದಂಗೆ ಅವಾಯ್ಡ್ ಮಾಡ್ಬೋದು.
ಇದೆಲ್ಲ ಸೆಂಟ್ರಲ್ ಗವರ್ಮೆಂಟ್ ಬಾಂಡ್ಸ್ ಇರುತ್ತಲ್ವಾ?
ಅದೆರಡೇ ಇರೋದು. ಒಂದು ರೂರಲ್ ಎಲೆಕ್ಟ್ರಿಫಿಕೇಶನ್ ಬಾಂಡ್ ಅಂತ REC bond, ಇನ್ನೊಂದು ನ್ಯಾಷನಲ್ ಹೈವೇ ಅಥಾರಿಟಿ ಬಾಂಡ್. ಇದು ಎರಡು ಬಾಂಡಲ್ಲಿ ಇಡ್ಬೋದು, 100% ಸೇಫ್.
ಈ SBI ಅಲ್ಲಿ ಅಥವಾ ನ್ಯಾಷನಲೈಸ್ಡ್ ಬ್ಯಾಂಕ್ಸ್ ಅಲ್ಲಿ ಡಿಪಾಸಿಟ್ ಇಡುವಂತದ್ದೇನೋ ಅರ್ಲಿಯರ್ ಇತ್ತು.
ಇಲ್ಲ, ಆ ಥರದ್ದು ಏನೋ ಪ್ರಾವಿಷನ್ ಇಲ್ಲ. ಬಟ್ ಈ ಬಾಂಡ್ಗಳನ್ನ ಈ ಬ್ಯಾಂಕ್ಗಳೆಲ್ಲರೂ they act like a agents.
Okay,
ನೀವು ಈಗ SBI ನಲ್ಲಿ ಹೋಗಿ ಹೇಳಿದ್ರೆ ಅವರೇ ಬಾಂಡ್ಗೆ ವ್ಯವಸ್ಥೆ ಮಾಡ್ಕೊಡ್ತಾರೆ. ಅದಕ್ಕೆ ನೀವು ಬೇರೆ ಎಲ್ಲೂ ಹುಡ್ಕೊಂಡು ಹೋಗೋ ನೆಸೆಸಿಟಿ ಇಲ್ಲ.
ಆ ಇಂಟ್ರೆಸ್ಟ್ ಬರುತ್ತಲ್ಲ ನೀವು, that is taxable.
ಅದು taxable. S, ಆ ಇಂಟ್ರೆಸ್ಟ್ is taxable.
ಈಗ ಸಪೋಸ್ ಯಾರೋ ಒಬ್ರು ಇದು 5 ವರ್ಷಕ್ಕೆ ನಾವು ಡಿಪಾಸಿಟ್ ಇಟ್ಟಿದೀವಿ ಅಥವಾ ಡಿಪಾಸಿಟ್ ಇಡಕ್ಕೆ ಹೊರಡ್ತಾ ಇದೀವಿ, ಈಗ ನಂಗೆ ಮಧ್ಯದಲ್ಲಿ ವಿತ್ಡ್ರಾ ಮಾಡ್ಬೇಕಂದ್ರೆ ಮಾಡ್ಲಿಕ್ಕೆ ಸೊ ಸಪೋಸ್ ಈ 50 ಲಕ್ಷ ಬಳಸ್ಕೋಬೇಕು ನಾವು, ಯಾವ್ದೋ ಕಾರಣಕ್ಕೆ ಸಾಲ ತೀರಿಸ್ಬೇಕು, ಇನ್ಯಾವುದಕ್ಕಾದ್ರೂ ಬಳಸ್ಬೇಕು, ಅವಾಗ ಟ್ಯಾಕ್ಸ್ ಕಟ್ಬಿಟ್ಟು ಬಳಸ್ಕೋಬೇಕಾ?
ಹೌದು, ಮಾಡೋಕ್ಕಾಗಲ್ಲ ಅದು. ಹೌದು, ಒಂದ್ಸಲ ನೀವು ಕ್ಯಾಪಿಟಲ್ ಗೇನ್ ಬಾಂಡಲ್ಲಿ ದುಡ್ಡು ಇಟ್ಟರೆ ಅದು 5 ವರ್ಷ ವಿಡ್ರಾ ಮಾಡೋಕ್ಕಾಗಲ್ಲ.
ಒಂದೇ ಒಂದು ಸಂದರ್ಭದಲ್ಲಿ ಅಂದ್ರೆ ಆ ದುಡ್ಡಿಟ್ಟ ವ್ಯಕ್ತಿ ಏನಾದರೂ ಮರಣ ಹೊಂದಿದ್ರೆ ಆವಾಗ ಆ ದುಡ್ಡನ್ನ ವಿಡ್ರಾ ಮಾಡ್ಲಿಕ್ಕೆ ಪ್ರಾವಿಷನ್ ಇದೆ. ಓನ್ಲಿ ಅಪಾನ್ the death. ಅದು ಬಿಟ್ರೆ ಅವರದ್ದು ಲೀಗಲ್ ಹೇರ್ಸ್ ಕೊಟ್ಟು ವಿಡ್ರಾ ಮಾಡ್ಬೋದು.
ಯಾರು ವಿಡ್ರಾ ಮಾಡ್ಬೋದು? ಸರ್ವೈವರ್ಸ್ ಅಂದ್ರೆ ಡಿಕ್ಲರೇಷನ್ ಕೊಟ್ಟು ವಿಡ್ರಾ ಮಾಡ್ಬೇಕು.
ಅದು ಬಿಟ್ರೆ ಬೇರೆ ಯಾವ ಸಂದರ್ಭದಲ್ಲೂ ಅದನ್ನ ವಿಡ್ರಾ ಮಾಡೋಕ್ಕಾಗಲ್ಲ. ಮತ್ತೆ ಎರಡನೇದಾಗಿ ನೀವು ಕೇಳಿರೋ ಪ್ರಶ್ನೆ, ಈ 50 ಲಕ್ಷವನ್ನ ನೀವು ಬೇರೆ ಏನಾದರೂ ಉದ್ದೇಶಕ್ಕೆ ಉಪಯೋಗಿಸ್ಕೋಬೇಕು ಅಂತಿದ್ರೆ ಆವಾಗ ಬೇರೆ ಏನು ಚಾಯ್ಸ್ ಇಲ್ಲ, ನೀವು ಟ್ಯಾಕ್ಸ್ ಕಟ್ಟಬೇಕು. ಟ್ಯಾಕ್ಸ್ ಕಟ್ಟಿದ ದುಡ್ಡನ್ನು ನೀವು ಹೇಗೆ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು.
ಅಂದ್ರೆ ಈಗ ಒಂದು 50 ಲಕ್ಷಕ್ಕೆ ನೀವು ಹೇಳಿದಾಗೆ 14.9 15%, 15%, ಮಿಕ್ಕಿದ 42.5 ಲಕ್ಷ ಬಳಸ್ಕೋಬಹುದು.
15%, 7.5 ಲಕ್ಷ ಟ್ಯಾಕ್ಸ್ ಕಟ್ಟಿದ್ರೆ ಆಮೇಲೆ ನೀವು ಹೇಗೆ ಬೇಕಾದ್ರೂ ಯೂಸ್ ಮಾಡ್ಬೋದು. ಸರ್ಕಾರ ಏನು ಪ್ರಶ್ನೆ ಕೇಳಲ್ಲ.
ನಾವು ಒರಿಜಿನಲ್ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಲ್ಲ 1 ಕೋಟಿ, ಆ 1 ಕೋಟಿ ಕ್ಯಾಪಿಟಲ್ ಗೇನ್ಸ್ ಗೆ ಬರಲ್ಲ ಅಲ್ವಾ?
ಅದು ನೀವು ಅದರಲ್ಲಿ ಎರಡು ವಿಧ ಇದೆ. ಈ 1 ಕೋಟಿ ನೀವು ಮನೆ ಮೇಲೆ ಹಾಕಿದ್ರೆ ಅಥವಾ ಫ್ಲಾಟ್ ಮೇಲೆ ಹಾಕಿದ್ರೆ, ಆಲ್ರೆಡಿ ಕನ್ಸ್ಟ್ರಕ್ಟೆಡ್ ಆಗಿದ್ರೆ ಆ 1 ಕೋಟಿನ ನೀವು ಬೇಕಾದಾಗ ಯೂಸ್ ಮಾಡ್ಕೋಬಹುದು, ರೀಇನ್ವೆಸ್ಟ್ಮೆಂಟ್ ಮಾಡ್ಬೇಕಂತಿಲ್ಲ. ಸಪೋಸ್ ನೀವು ಅದನ್ನ ಸೈಟಲ್ಲಿ ಹಾಕಿದಿದ್ರೆ ಆವಾಗ ಆ 1 ಕೋಟಿನೂ ಇನ್ವೆಸ್ಟ್ ಮಾಡಬೇಕಾಗುತ್ತೆ.
ಸೊ 1.5 ಕೋಟಿಯಷ್ಟು ಇನ್ವೆಸ್ಟ್ ಮಾಡ್ಬೇಕು ಅವಾಗ.
ಎಂಟೈರ್ ಸೇಲ್ ಅಮೌಂಟ್ ಏನಿದೆ ಅಷ್ಟನ್ನು ಇನ್ವೆಸ್ಟ್ ಮಾಡಬೇಕಾಗುತ್ತೆ.
ಅಗ್ರಿಕಲ್ಚರಲ್ ಇನ್ಕಮ್ ಅದರ ಬಗ್ಗೆ ಒಂದ್ ಸ್ವಲ್ಪ ಹೇಳಿ.
ಈ ಅಗ್ರಿಕಲ್ಚರಲ್ ಇನ್ಕಮ್ ಟ್ಯಾಕ್ಸ್ ಇಲ್ಲ ಅದಕ್ಕೆ. ಯಾಕಿಲ್ಲ ಅಂದ್ರೆ ಈ ಕಾನ್ಸ್ಟಿಟ್ಯೂಷನಲ್ಲಿ ಒಂದು 3 ಶೆಡ್ಯೂಲ್ ಮಾಡಿದ್ದಾರೆ. ಒಂದು ಸೆಂಟ್ರಲ್ ಗೌರ್ಮೆಂಟ್ಗೆ ಪವರ್ಸ್ ಇದೆ, ಯಾವ್ದ್ಯಾವ್ದಕ್ಕೆ ಟ್ಯಾಕ್ಸ್ ಹಾಕ್ಬೋದು ಅಂತ. ಇನ್ನೊಂದಷ್ಟು ಸ್ಟೇಟ್ ಗೌರ್ಮೆಂಟ್ಗಿದೆ ಟ್ಯಾಕ್ಸ್ ಹಾಕ್ಬೋದು ಅಂತ. ಇನ್ನೊಂದು ಕನ್ಕರೆಂಟ್ ಲಿಸ್ಟ್, ಸೆಂಟ್ರಲ್ ಹಾಕ್ಬೋದು ಸ್ಟೇಟು ಹಾಕ್ಬೋದು ಅಂತ. ಈ ಅಗ್ರಿಕಲ್ಚರಲ್ ಇನ್ಕಮ್ ಅಂತ ಏನಿದೆ that is not in the central list. ಅಂದರೆ ಸೆಂಟ್ರಲ್ ಗೌರ್ಮೆಂಟು ಯಾವುದೇ ಕಾರಣಕ್ಕೂ ಕಾನ್ಸ್ಟಿಟ್ಯೂಷನ್ನ ಅಮೆಂಡ್ಮೆಂಟ್ ಮಾಡದೆ ಅಗ್ರಿಕಲ್ಚರಲ್ ಇನ್ಕಮ್ ಮೇಲೆ ಟ್ಯಾಕ್ಸ್ ಹಾಕ್ಲಿಕ್ಕೆ ಆಗಲ್ಲ. ಸ್ಟೇಟ್ ಗೌರ್ಮೆಂಟ್ ಬೇಕಾದರೆ ಹಾಕ್ಬೋದು. ಆದರೆ ಕರ್ನಾಟಕದಲ್ಲಿ ಮೊದಲೊಂದು ಅಗ್ರಿಕಲ್ಚರಲ್ ಇನ್ಕಮ್ ಟ್ಯಾಕ್ಸ್ ಆಕ್ಟ್ ಅಂತಿತ್ತು, ಅದನ್ನು ರಿಪೀಲ್ ಮಾಡಿದ್ರು. ಇವಾಗ ಅದು not in existence. ಆದ್ರಿಂದ ಕರ್ನಾಟಕದಲ್ಲಿ ಯಾರ್ಯಾರು ಇದ್ದಾರೋ ಅಥವಾ ಬೇರೆ ರಾಜ್ಯಗಳಲ್ಲೂ ಅಗ್ರಿಕಲ್ಚರ್ ಇನ್ಕಮ್ ಟ್ಯಾಕ್ಸ್ ಇಲ್ಲ. ರಾಜ್ಯ ಸರ್ಕಾರಗಳು ಯಾವುದೇ ಟ್ಯಾಕ್ಸ್ನ ಹಾಕ್ತಾ ಇಲ್ಲ, ಕೇಂದ್ರ ಸರ್ಕಾರ ಹಾಕ್ಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ that is not in their purview.
Agricultural income ಆದ್ರೆ
Agricultural income, ಈಗ ಅಗ್ರಿಕಲ್ಚರಲ್ ಇನ್ಕಮ್ ಅಂದಾಗ ಅದರಲ್ಲಿ ಎರಡು ವಿಧ ಇದೆ. ಒಂದು ಫಾರ್ ಎಕ್ಸಾಂಪಲ್ ಒಂದು ಕಾಫಿ ತೋಟ ಇದೆ ಕೊಡಗಿನಲ್ಲಿ, ಯಾರ್ದೋ ಒಬ್ರದ್ದು ಒಂದು 30 ಎಕರೆ ಕಾಫಿ ತೋಟ ಇದೆ ಅಂತ ಇಟ್ಕೊಳ್ಳಿ. ಅದನ್ನ ಒಂದು 50 ಲಕ್ಷ 15 ಕೋಟಿ ಬರುತ್ತೆ. ಟ್ಯಾಕ್ಸ್ ಕಟ್ಟಬೇಕಾ? ಟ್ಯಾಕ್ಸ್ ಕಟ್ಟಲಿಕ್ಕಿಲ್ಲ. ಅದ್ರ ಮೇಲೆ ಮಾರಿದಾಗ ಅದು ಅಗ್ರಿಕಲ್ಚರ್ ತೋಟನೇ ಮಾರಿದ್ರು ಕೂಡ ಅದು ಅಗ್ರಿಕಲ್ಚರ್ ಇನ್ಕಮ್ ಆಗುತ್ತೆ.
ಮಾರದಾಗ, ತೋಟನೇ ಮಾರಿದಾಗ.
ಸಪೋಸ್ ಅವರು ಕಾಫಿ ಬೆಳೀತಾರೆ, ಅದರಲ್ಲಿ ಕಾಫಿ ಬೀನ್ಸ್ನ ಯಾರಿಗೋ ಮಾರಾಟ ಮಾಡ್ತಾರೆ, ಆವಾಗ ಅದು ಅಗ್ರಿಕಲ್ಚರಲ್ ಇನ್ಕಮ್ ಆನ್ಯುವಲಿ ಬರುವಂಥದ್ದು, ಅದನ್ನು ಕೂಡ ಅಗ್ರಿಕಲ್ಚರ್ ಇನ್ಕಮ್ ಅಂತ ಹೇಳ್ತೀವಿ. ಅದ್ರ ಮೇಲೂ ಟ್ಯಾಕ್ಸ್ ಇಲ್ಲ.
ಓಕೆ, ಯಾವ್ಯಾವ್ದು ಪ್ರಾಡಕ್ಟ್ಸ್ ಅಗ್ರಿಕಲ್ಚರಲ್ ಇನ್ಕಮ್ ಆಗುತ್ತೆ? ಈಗ ತೆಂಗು, ಮಾವು.
ಎಲ್ಲ ಎಲ್ಲ ಅದರಲ್ಲಿ ಕಮರ್ಷಿಯಲ್ ಕ್ರಾಪ್ಸ್ ಅಥವಾ ವೆಟ್ ಕ್ರಾಪ್ಸ್, ರೈಸ್, ವೀಟ್, ಆ ಥರದ್ದು ಯಾವ ಬದಲಾವಣೆಗಳು ಇಲ್ಲ. ಎಲ್ಲೆಲ್ಲಿ growing, only to the extent of growing. ಈಗ ಫಾರ್ ಎಕ್ಸಾಂಪಲ್ ಕಾಫಿನಲ್ಲಿ ನಾನು ಗ್ರೋ ಮಾತ್ರ ಮಾಡೋದಲ್ಲ, ನಾನು ಅದನ್ನ ಪ್ರಾಸೆಸ್ಸು ಮಾಡ್ತೀನಿ, ಕ್ಯೂರಿಂಗು ಮಾಡ್ತೀನಿ ಅಂದಾಗ ಅದರಲ್ಲಿ ಒಂದು portion of the income income ಟ್ಯಾಕ್ಸಿಗೆ offer ಮಾಡಬೇಕಾಗುತ್ತೆ.
ಅಂದ್ರೆ ಪ್ರೋಸೆಸ್ಡ್ ಎಲ್ಲಿ ಶುರು ಆಗುತ್ತೆ ಅಲ್ಲಿಂದ.
ಎಲ್ಲಿ ಸ್ಟಾರ್ಟ್ ಆಗುತ್ತೆ ಅದನ್ನ ಬಿಸ್ನೆಸ್ ಅಂತ ಕನ್ವರ್ಟ್ ಮಾಡಬೇಕಾಗತ್ತೆ. ಈಗ ಡೈರಿ ಫಾರ್ಮಿಂಗ್ ಮಾಡ್ತೀನಿ ಅಥವಾ ನಾನು ಬೇರೆ ಏನೋ ಒಂದು ಈ ಥರದ್ದು related to the business, a portion related to the business ಅಂತ ಏನಿರುತ್ತೆ ಅದೆಲ್ಲದಕ್ಕೂ ಟ್ಯಾಕ್ಸೇಷನ್ ಬರುತ್ತೆ.
ಈಗ ಅಗ್ರಿಕಲ್ಚರ್ ಲ್ಯಾಂಡ್ ಅನ್ನು ಬಳಸ್ಕೊಂಡು ಪೌಲ್ಟ್ರಿ ಫಾರ್ಮಿಂಗ್ ಅಥವಾ ಡೈರಿ ಫಾರ್ಮಿಂಗ್ ಮಾಡಿದ್ರೆ ಅದಕ್ಕೆ ಅಲ್ಲಿಂದ ಬರುವಂತಹ ಆದಾಯ
ಅದೆಲ್ಲದಕ್ಕೂ ಇನ್ಕಮ್ ಟ್ಯಾಕ್ಸ್ ಬರುತ್ತೆ.
ಇದೆ.
ಅದೆಲ್ಲದಕ್ಕೂ ಬರುತ್ತೆ. ಇದಕ್ಕೆ ಅದೆಲ್ಲ ಬಿಸ್ನೆಸ್ ರೂಪ ಹೊಂದುತ್ತೆ.
ಈಗ ಟೀಕ್ ಪ್ಲಾಂಟೇಶನ್ಸ್ ಮಾಡ್ತಾರೆ, ಸ್ಯಾಂಡ್ಲ್ವುಡ್ ಪ್ಲಾಂಟೇಶನ್ಸ್ ಮಾಡ್ತಾರೆ. ಅಲ್ಲಿಂದ ರೀಪ್ ಆಗತ್ತೆ, ಅಂದ್ರೆ ಆದಾಯ ಬರುತ್ತೆ. ಅದನ್ನ
ಅದಕ್ಕೆ ಟ್ಯಾಕ್ಸೇಷನ್ ಬರೋದಿಲ್ಲ.
Okay, so timber related.
Timber ವ್ಯಾಪಾರ ಮಾಡಿದಾಗ ಅದಕ್ಕೆ ಟ್ಯಾಕ್ಸೇಷನ್ ಬರುತ್ತೆ.
ಅಂದ್ರೆ ಟಿಂಬರ್ ಪ್ರೋಸೆಸ್ ಮಾಡಿದಾಗ ಮಾತ್ರ.
ಕರೆಕ್ಟ್.
ಅಲ್ಲಿವರೆಗೆ ಟ್ಯಾಕ್ಸೇಷನ್ ಬರಲ್ಲ.
ಟ್ಯಾಕ್ಸೇಷನ್ ಬರಲ್ಲ.
ಈಗ ಫಾರ್ಮ್ ಲ್ಯಾಂಡ್ಸ್ ಅಂತ ಮಾಡ್ತಾರೆ. ಅಂದ್ರೆ ಒಂದು 10 ಎಕರೆ ಜಾಗ ಇದೆ, ಒಂದೊಂದು ಎಕರೆನ 10 ಭಾಗ ಮಾಡ್ಬಿಟ್ಟು ಅದನ್ನ ಮಾರ್ತಾರೆ ಫಾರ್ಮ್ ಲ್ಯಾಂಡ್ ಅಂತ. ಅದಕ್ಕೆ ಅದು ಮಾರಿದಾಗ ಕ್ಯಾಪಿಟಲ್ ಗೇನ್ಸ್ ಬರುತ್ತಾ ಅಥವಾ ಇನ್ಕಮ್ ಟ್ಯಾಕ್ಸ್ ಬರುತ್ತಾ?
ಅದರಲ್ಲಿ ಈ ಅಗ್ರಿಕಲ್ಚರಲ್ ಲ್ಯಾಂಡ್ ಅನ್ನೋದಕ್ಕೆ ಒಂದು ಡೆಫಿನಿಷನ್ ಕೊಟ್ಟಿದ್ದಾರೆ. ಏನ್ ಅಗ್ರಿಕಲ್ಚರ್ ಲ್ಯಾಂಡ್? ಈಗ ಒಂದು ಮುನ್ಸಿಪಾಲಿಟಿ ಇರುತ್ತೆ, ಅದರಲ್ಲಿ ಎಷ್ಟು ಪಾಪ್ಯುಲೇಷನ್ ಇದೆ ಅದಕ್ಕೊಂದು ಟೇಬಲ್ ಇದೆ. ಈಗ 1 ಲಕ್ಷಕ್ಕಿಂತ 10,000ಕ್ಕಿಂತ ಜಾಸ್ತಿ ಇದೆಯಾ, 1 ಲಕ್ಷಕ್ಕಿಂತ ಜಾಸ್ತಿ ಇದೆಯಾ, 10 ಲಕ್ಷಕ್ಕಿಂತ ಜಾಸ್ತಿ ಇದೆಯಾ? ಅಷ್ಟು ಜಾಸ್ತಿ ಇದ್ರೆ, ಈಗ 10 ಲಕ್ಷಕ್ಕಿಂತ ಜಾಸ್ತಿ ಇದ್ರೆ ವಿತಿನ್ 2 ಕಿಲೋಮೀಟರ್ಸ್ ರೇಡಿಯಸ್ ಅಲ್ಲಿ ಆ ಜಾಗ ಬರುತ್ತೆ ಅಂತಾದ್ರೆ ಅದು ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ನಿಮ್ಮ RTC ನಲ್ಲಿ ಇದ್ರೂ ಕೂಡ ಇನ್ಕಮ್ ಟ್ಯಾಕ್ಸ್ ಪರ್ಪಸಸ್ಸಿಗೆ ಅದು ಅರ್ಬನ್ ಅಗ್ರಿಕಲ್ಚರ್ ಲ್ಯಾಂಡ್ ಆಗುತ್ತೆ. ಸೊ ಆ ಇದು ಲಿಮಿಟ್ಸ್ ಏನು ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಹೇಳಿದ್ದಾರೆ ಅದರ ಹೊರಗೆ ಇದ್ರೆ ಆವಾಗ ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಬರೋದಿಲ್ಲ. ಇಲ್ಲ ಅಂದ್ರೆ ಅದ್ರ ಒಳಗಡೆ ಇದ್ರೆ ಅದು ಅರ್ಬನ್ ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಆಗುತ್ತೆ, ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಬರುತ್ತೆ.
ಆ 8 ಕಿಲೋಮೀಟರ್ಸ್ ಏನೋ ಇದೆಯಲ್ಲ ಏರಿಯಲ್ ಡಿಸ್ಟೆನ್ಸ್ ಅಂತ.
ಅದೇ ಸೇಮ್ ಅದೇ ಅದು ಈ ನಾನು ಏನ್ ಹೇಳಿದ್ದೀನಿ, 10,000, 1 ಲಕ್ಷ, 20,000, ಅದು 2 ಕಿಲೋಮೀಟ್ರು, 6 ಕಿಲೋಮೀಟ್ರು ಮತ್ತು 8 ಕಿಲೋಮೀಟ್ರ್, ಆ ಡಿಸ್ಟೆನ್ಸ್ ಈ ಪಾಪ್ಯುಲೇಷನ್ಗೆ ಸಂಬಂಧಪಟ್ಟಿರೋದು.
ಸೊ 8 ಕಿಲೋಮೀಟರ್ ಆಚೆ ಇದ್ರೆ ಬರಲ್ಲ.
ಬರಲ್ಲ ಅಂತ.
ಸೊ ಅವಾಗ ಅಲ್ಲಿ ನಾವು ಅಗ್ರಿಕಲ್ಚರ್ ಲ್ಯಾಂಡ್ ಇನ್ ಟೋಟಲ್ ಮಾಡಿದ್ರು ಇನ್ಕಮ್ ಟ್ಯಾಕ್ಸ್ ಬರಲ್ಲ, ಅಥವಾ ಪೀಸ್ ಮಾಡಿ ಮಾರಿದ್ರು ಇನ್ಕಮ್ ಟ್ಯಾಕ್ಸ್
ಬರಲ್ಲ. ಅದರಲ್ಲಿ ಇನ್ನೊಂದು ಕಂಡೀಷನ್ ಇದೆ. ಏನಂದ್ರೆ ಕಳೆದ 2 ವರ್ಷ ಯಾವಾಗ ಮಾರಾಟ ಮಾಡ್ತೀರೋ ಆ ಕಳೆದ 2 ವರ್ಷ ಅದನ್ನ ಅಗ್ರಿಕಲ್ಚರ್ಗೆ ಯೂಸ್ ಮಾಡಿರ್ಬೇಕು. ಈಗ ಎಷ್ಟೋ ಜನ ನಮ್ಮ ಹತ್ರ ಬರ್ತಾರೆ, ಇದು ದೊಡ್ಡಬಳ್ಳಾಪುರದ ಹತ್ರ ಇದೆ ನಮ್ಮ ಜಾಗ, ಅಗ್ರಿಕಲ್ಚರ್ ಲ್ಯಾಂಡ್ ಇದೆ, RTCನಲ್ಲಿ ಬರ್ಕೊಂಡಿದೆ, ಇದಕ್ಕೆ ನಾನು ಮಾರಾಟ ಮಾಡಿದ್ರೆ ಟ್ಯಾಕ್ಸ್ ಬರಲ್ವಾ ಅಂತ. ಏನಕ್ಕೆ ಮಾಡ್ತೀರಾ ಅಂದ್ರೆ, ಅದನ್ನು ಯಾರೋ ಒಬ್ರು ಬಿಲ್ಡರ್ ತಗೊಂಡು ಪರ್ಚೇಸ್ ಮಾಡಿ ಅದರಲ್ಲಿ ಅಪಾರ್ಟ್ಮೆಂಟ್ ಕಟ್ತಾ ಇರ್ತಾರೆ. ಅದು ದೇವನಹಳ್ಳಿ ಮುನ್ಸಿಪಲ್ ಕಾರ್ಪೊರೇಷನ್ ಹತ್ರನೇ ಬರುತ್ತೆ ಅದು. ಆದ್ರಿಂದ ಅದೆಲ್ಲವನ್ನು ಅರ್ಬನ್ ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಅದಕ್ಕೆ ಟ್ಯಾಕ್ಸ್ ಬರುತ್ತೆ. ಸೊ ಇದನ್ನ ಸ್ವಲ್ಪ ಸರಿಯಾದ ಮಾಹಿತಿ ತಗೊಂಡು ಪ್ರತಿ ಕೇಸ್ ಲಾ ನೋಡಿಕೊಂಡು ಡಿಸಿಷನ್ ತಗೊಳ್ಳೋದು ಒಳ್ಳೇದು. ಯಾಕಂದ್ರೆ ಮುಂದೆ ಯಾವತ್ತೋ ಒಂದಿನ ಅದು ಟ್ಯಾಕ್ಸಬಲ್ ಅಂತೇಳಿ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ನೋಟಿಸ್ ಬಂದ್ರೆ ಅದಕ್ಕೆ ಇಂಟ್ರೆಸ್ಟ್, ಪೆನಾಲ್ಟಿ ಎಲ್ಲ ಸೇರಿ ತುಂಬಾ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ.
ಅಂದ್ರೆ ಬೆಟರ್ ಚಾರ್ಟರ್ಡ್ ಅಕೌಂಟೆಂಟ್ ಹತ್ರ ಹೋಗಿ ಅವ್ರ ಫೀಸ್ ಚೆನ್ನಾಗಿ ಕೊಡಿ. ಕೊಟ್ಟಾಗ ನಿಮಗೆ ಈ ಸಜೆಷನ್ಸ್ ಎಲ್ಲ ಸಿಗುತ್ತೆ. ಇದು ನಾನ್ ಕಂಡಿಡ್ಕೊಂಡಿರುವಂತ ರೂಲ್.
ಆ ಥರ
ಇಲ್ಲದೆ ಇದ್ರೆ ನಮಗ್ ಗೊತ್ತಾಗಲ್ಲ.
ಸೊ ಅಲ್ಲ, ಇದು ಮುಖ್ಯವಾಗಿ ಈಗ ಯಾರು ಇದ್ರ ಬಗ್ಗೆ ಹೆಚ್ಚಿಗೆ ದಿನ ಬೆಳಗಾದ್ರೆ ಓದ್ತಾ ಇರ್ತಾರೆ, ತಿಳ್ಕೊಂಡಿರ್ತಾರೆ, ಆ ಥರದವ್ರ ಹತ್ರ ಹೆಚ್ಚಿನ ಮಾಹಿತಿ ಇರುತ್ತದೆ.
ಲಾ ಏನಿದೆ ನಮಗ್ ಗೊತ್ತಿಲ್ಲ. ನಾನು ಬಿಲ್ಡರ್ ಆದ್ರಿಂದ ಈ ಸಂದರ್ಭಗಳೆಲ್ಲ ಬರುತ್ತೆ. ಫಸ್ಟ್ ಡೇ ಹೇಳಿರ್ತೀವಿ, ಜಾಯಿಂಟ್ ವೆಂಚರ್ಸ್ಗೆ ತಗೋತೀವಿ ಅಥವಾ ಪರ್ಚೇಸ್ ಮಾಡ್ತೀವಿ. ಪರ್ಚೇಸ್ ಮಾಡಿದಾಗ ನಾವು ಪೇಮೆಂಟ್ ಕೊಡ್ತೀವಿ. ನಾವು ಪೇಮೆಂಟ್ ಕೊಟ್ಟ ತಕ್ಷಣ ಅವ್ರು ಹೇಳ್ತಾರೆ ನಂಗೆ, ನಾವು ಎಷ್ಟೋ ಸಲ ಹೇಳ್ತೀವಿ, 50 ಲಕ್ಷದ ಮೇಲ್ಪಟ್ಟಾದ್ರೆ ನಾವು TDS deduct ಮಾಡಬೇಕು ಅಂತ ಹೇಳಿರ್ತೀವಿ. TDS ಯಾಕೆ ಸರ್, ಇದು ಅಗ್ರಿಕಲ್ಚರ್ ಲ್ಯಾಂಡ್ ಅಲ್ವಾ ಅಂತಾರೆ. TDS ಬರೋದಿಲ್ಲ ಇದಕ್ಕೆ. ಆಮೇಲೆ ಅವರೇ ಹೇಳ್ತಾರೆ, ಇದು ಅಗ್ರಿಕಲ್ಚರ್ ಲ್ಯಾಂಡ್ ಆದ್ರಿಂದ ನಂಗೆ ಟ್ಯಾಕ್ಸೇ ಬರಲ್ಲ ಸರ್. ಸೊ ಆದ್ರೆ 2 ವರ್ಷ ಆದ್ಮೇಲೆ ನೋಟಿಸ್ ಬಂದಿರುತ್ತೆ, ಟ್ಯಾಕ್ಸ್ ಕಟ್ಟಿ ಅಂತ ಬಂದಿರುತ್ತೆ. ಅವ್ರು ನಮ್ಮ ಹತ್ರ ತಗೊಂಬಂದ್ ಕೊಟ್ಬಿಟ್ಟು, ಸರ್ ನೀವ್ ಕಟ್ಟಿ, ನೀವಲ್ವಾ ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ದು ಅಂತಾರೆ.
ಅದೇ, ಸೊ ಇದರಲ್ಲಿ ಸರಿಯಾದ ಮಾಹಿತಿ ಇಲ್ಲದೆ ಇದ್ರೆ the tax demand ಏನ್ ಬರುತ್ತಲ್ಲ ಮುಂದೆ, ಅದು ತುಂಬಾ ಜಾಸ್ತಿ ಇರುತ್ತೆ. ಯಾಕಂದ್ರೆ ಆನ್ಯುವಲ್ ಇಂಟ್ರೆಸ್ಟ್ ನಾನು ಆಗ್ಲೇ ಹೇಳ್ದಂಗೆ 17-18% ಇರುತ್ತೆ. ಮತ್ತೆ ಅದು ನೋಟಿಸ್ ಬರೋದು ಒಂದು 2-3 ವರ್ಷ ಆದ್ಮೇಲೆ ಬರುತ್ತೆ. ಸೊ ಅಷ್ಟರಲ್ಲಿ ಟ್ಯಾಕ್ಸ್ ರೇಟು ಪ್ಲಸ್ ಇಂಟ್ರೆಸ್ಟು ಮತ್ತೆ ಅದು ಅನ್ಡಿಕ್ಲೇರ್ಡ್ ಇನ್ಕಮ್ ಅಥವಾ ಅಂಡರ್ ರಿಪೋರ್ಟಿಂಗ್ ಆಫ್ ಇನ್ಕಮ್ ಅಂತ ಬೇರೆ ಬೇರೆ ಸೆಕ್ಷನ್ ಅಲ್ಲಿ ಪೆನಾಲ್ಟಿ ಪ್ರಾವಿಷನ್ಸ್ ತುಂಬಾ ಹಾರ್ಶ್ ಆಗಿದೆ. 50% ಇಂದ 200% ವರೆಗೆ ಪೆನಾಲ್ಟಿ ಇದೆ. ಸೊ ಆದ್ರಿಂದ ಯಾರ ಜೊತೆ ಈ ತರ ಜಾಯಿಂಟ್ ಡೆವಲಪ್ಮೆಂಟ್ ಅಥವಾ ಇದೆಯೋ ಅವರಿಗೆ ಸರಿಯಾದ ಮಾಹಿತಿಯನ್ನ ನಾವು ಸ್ಟಾರ್ಟಿಂಗ್ನಲ್ಲೇ ಹೇಳಿ, ಅವ್ರಿಗೆ ಇದ್ರ ಬಗ್ಗೆ ನಾಲೆಜ್ ಕೊಟ್ಟು ಸರಿಯಾದ ರೀತಿಯಿಂದ ಮಾಡಿದ್ರೆ ಬಿಲ್ಡರ್ಗೂ ಅನುಕೂಲ ಮತ್ತು ಮಾರಾಟ ಮಾಡೋನ್ಗೂ ಅನುಕೂಲ.
ಎಷ್ಟೋ ಜನ ಒಂದು ಫಾಲ್ಸ್ ಪ್ರಿಸಂಪ್ಷನ್ ಅಲ್ಲಿ ಇರ್ತಾರೆ. ನಾವು ಅಗ್ರಿಕಲ್ಚರಿಸ್ಟ್, ರೈತರು, ನಮ್ಮನ್ನ ಯಾವ ಸರ್ಕಾರನೂ ಏನು ಮಾಡಲ್ಲ, ಎಲ್ಲ ಪ್ರೊಟೆಕ್ಟ್ ಮಾಡುತ್ತೆ ಅಂತ. ಅವ್ರಿಗೆ ನಿಮ್ ತಿಳುವಳಿಕೆ?
ಇಲ್ಲ, ಸಿ, ಸರ್ಕಾರ ಪ್ರೊಟೆಕ್ಟ್ ಮಾಡುತ್ತೆ ಅನ್ನೋದಕ್ಕಿಂತ ಜಾಸ್ತಿ ಲಾ ಏನ್ ಹೇಳುತ್ತೆ ಅನ್ನೋದು ಇಂಪಾರ್ಟೆಂಟ್. ಈಗ ಇನ್ಕಮ್ ಟ್ಯಾಕ್ಸ್ ಆಕ್ಟ್ ಅಲ್ಲಿ ಏನ್ ಹೇಳುತ್ತೆ ಅದನ್ನ ನಾವು ಫಾಲೋ ಮಾಡಿದ್ರೆ ಸಾಕು. ಇನ್ಕಮ್ ಟ್ಯಾಕ್ಸ್ ಆಕ್ಟ್ ಅಲ್ಲಿ ನಾವು ಇರೋದಕ್ಕೆ ವಿರುದ್ಧವಾಗಿ ಯಾವ ಸರ್ಕಾರವೂ ಪ್ರೊಟೆಕ್ಟ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇದು ಪಾರ್ಲಿಮೆಂಟಲ್ಲಿ ಅಪ್ರೂವ್ ಆಗಿರುವಂತಹ ಒಂದು ಕಾಯ್ದೆ. ಈ ಕಾಯ್ದೆನಲ್ಲಿ ಏನು ಹೇಳುತ್ತೆ, ಆ ಕಾಯ್ದೆನಲ್ಲಿ ಏನು ಹೇಳಿದೆ ಅದಕ್ಕೆ ಸರಿಯಾಗಿ ನೀವು ನಡ್ಕೊಂಡಿದ್ದೀರಾ ಅಂತ ಆದ್ರೆ ಆವಾಗ ಯಾರದ್ದು ಪ್ರೊಟೆಕ್ಷನ್ ಬೇಕಾಗಿಲ್ಲ. ಸಪೋಸ್ ನೀವು ನಡ್ಕೊಂಡಿಲ್ಲ ಅಂದ ಪಕ್ಷದಲ್ಲಿ ನೀವು ಯಾರನ್ನ ಹೋಗಿ ಕೇಳಿದ್ರು ಅವರು ನೀನು ಆಕ್ಟ್ ಪ್ರಕಾರ ನಡ್ಕೊಂಡಿಲ್ಲ, ಅದರಿಂದ ನೀನು ಕಟ್ಟಬೇಕಾಗುತ್ತೆ ಅನ್ನೋದೇ ಬರುತ್ತೆ ಹೊರತು ನನ್ನ ತಿಳುವಳಿಕೆ ಪ್ರಕಾರ ಇದರಲ್ಲಿ ಪ್ರೊಟೆಕ್ಷನ್ ಸಿಗುವಂತ ಚಾನ್ಸಸ್ ಕಡಿಮೆ.
ಸೊ ಅವರು ಅಮಾಯಕರು ಅಂತ ಪ್ರೊಟೆಕ್ಷನ್ ತಗೊಳ್ಳಿಕ್ಕಾಗಲ್ಲ, ನಂಗೇನು ಗೊತ್ತಿಲ್ಲ ಅಂತ ಹೇಳಿ ತಗೊಳ್ಳಿಕ್ಕಾಗಲ್ಲ.
ಅಲ್ಲ, ಇದು ಈಗ ಸಾಮಾನ್ಯವಾದಂತಹ ಲೀಗಲ್ ನಾಲೆಜ್ ನಿಮಗೂ ಗೊತ್ತಿದೆ, ಅದು ಎಲ್ರಿಗೂ ಗೊತ್ತಿರಬೇಕು, ತಿಳುವಳಿಕೆ ಇರಬೇಕು. ಬೈಯರ್ ಬಿವೇರ್ ಅನ್ನೋದೇ ಕಾಮನ್ ಜನರಲ್ ಲಾ ಹೇಳೋದು. ಆದ್ರಿಂದ ನನ್ನ ಹತ್ರ ಈಗ ಒಂದು 10 ಎಕರೆ ಜಾಗ ಇದೆ, ಅದಕ್ಕೆ 10 ಕೋಟಿ ರೂಪಾಯಿ ಬೆಲೆ ಬಾಳುತ್ತೆ, ಆದ್ರೆ ನಾನು ಅಮಾಯಕ ಅಂತ ಹೇಳೋದು ಅದು ಒಪ್ಪುವಂತ ಒಂದು ವಿಚಾರ ಅಲ್ಲ. ಅದು ಒಂದ್ ವೇಳೆ ಆ ಮಾರಾಟ ಮಾಡೋ ದಿನದವರೆಗೂ ಅವನಿಗೆ ಗೊತ್ತಿಲ್ಲ ಅಂದ್ರೆ ಅಟ್ಲೀಸ್ಟ್ ಮಾರಾಟ ಮಾಡೋ ಸಂದರ್ಭದಲ್ಲಾದ್ರೂ ಅವನು ತಿಳ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಅವನು 10 ಕೋಟಿ ರೂಪಾಯಿ ವ್ಯಾಪಾರ ಮಾಡ್ತಾ ಇದ್ದಾನೆ, ನನ್ಗೆ ಇದು ಗೊತ್ತಿಲ್ಲ ಅನ್ನೋದು ಆ ಪ್ರಿಟೆಕ್ಸ್ಟ್ ಅಲ್ಲಿ ನೀವು ಟ್ಯಾಕ್ಸ್ ಅವಾಯ್ಡ್ ಮಾಡಕ್ ಬರಲ್ಲ.
ಸೊ ಟ್ಯಾಕ್ಸ್ ಅವಾಯ್ಡ್ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ,
ಆಕ್ಟ್ ಪ್ರಕಾರ ಅವರು ಟ್ಯಾಕ್ಸ್ ಕಟ್ಟಬೇಕು ಅಂತಿದ್ರೆ ಬೇರೆ ಯಾರದ್ದು ಇನ್ಫ್ಲುಯೆನ್ಸ್ ಯೂಸ್ ಮಾಡಿ ಕಟ್ಟದೆ ಮಾಡೋಕ್ಕೆ ಚಾನ್ಸಸ್ ಇಲ್ಲ.
ಚಾನ್ಸೇ ಇಲ್ಲ.
ಯಾಕಂದ್ರೆ ಈಗ ಇನ್ಕಮ್ ಟ್ಯಾಕ್ಸ್ ಏನಾಗಿದೆ ಅಂದ್ರೆ ಫೇಸ್ಲೆಸ್ ಅಸೆಸ್ಮೆಂಟ್ ಅಂತ ಮಾಡಿದ್ದಾರೆ ಈಗ ಒಂದು 4 ವರ್ಷದಿಂದ. ಅದೇನಂದ್ರೆ ನೀವು ಯಾರ್ದೋ ಇಲ್ಲಿ ನನ್ನ ಪರಿಚಯದವ್ರು ಯಾರೋ ಇದ್ದಾರೆ ಏನೋ ಹೇಳಿ ನೋಟಿಸ್ ಬರದಂಗೆ ಮಾಡ್ಬಿಡ್ತೀನಿ, ಆ ಥರ ಎಲ್ಲ ಮಾಡ್ಲಿಕ್ಕೆ ಆಗಲ್ಲ. ಇದು ನೋಟಿಸ್ ಕಂಪ್ಯೂಟರ್ ಅಸಿಸ್ಟೆಡ್ ಪಿಕಪ್. ಅದು ಯಾರೋ ಒಬ್ರು ಹೋಗಿ ಇನ್ಫ್ಲುಯೆನ್ಸ್ ಮಾಡಿ ಇವ್ರಿಗೊಂದು ನೋಟಿಸ್ ಕಳಿಸಿ ಆ ಥರದ್ದು ಚಾನ್ಸೇ ಇಲ್ಲ. ನಿಮ್ದು ರೆಕಾರ್ಡ್ಸ್ ಏನಿದೆ ಸಬ್ ರಿಜಿಸ್ಟ್ರಾರ್ದು ಪ್ರತಿಯೊಂದು ಮಾಹಿತಿಯನ್ನು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಗೆ ಕಳಿಸ್ಕೊಡುತ್ತೆ. ಅದೇ ಥರ ಬ್ಯಾಂಕ್ ಕಳಿಸ್ಕೊಡುತ್ತೆ, ಮ್ಯೂಚುವಲ್ ಫಂಡ್ನವ್ರು ಕಳಿಸ್ಕೊಡ್ತಾರೆ. ಸೊ ಇದ್ರ ಬೇಸಿಸ್ ಮೇಲೆ ಇನ್ಕಮ್ ಟ್ಯಾಕ್ಸ್ ಸಾಫ್ಟ್ವೇರ್ ಏನಿದೆ ಅದು ಸರ್ಚ್ ಮಾಡುತ್ತೆ, ಇವರು ರಿಟರ್ನ್ ಫೈಲ್ ಮಾಡಿದಾರಾ ಇಲ್ವಾ ಅಂತ. ಹೆಚ್ಚು ಆದಾಯ ತೋರಿಸಿ ಅವರು ರಿಟರ್ನ್ ಫೈಲ್ ಮಾಡದೇ ಇದ್ರೆ ಆ ಥರದವರಿಗೆ ನೋಟಿಸ್ ಬರುತ್ತೆ. ಆಗ ಇವರು ಇದು ನಂದು ಅಗ್ರಿಕಲ್ಚರ್ ಇನ್ಕಮ್ ಅಂದ್ರೆ ಡಾಕ್ಯುಮೆಂಟ್ ಕೊಡಿ ಅಂತಾರೆ. ಡಾಕ್ಯುಮೆಂಟ್ ಕೊಟ್ಟಾಗ ಇದು ಅರ್ಬನ್ ಅಗ್ರಿಕಲ್ಚರ್ ಲ್ಯಾಂಡ್ ಅಂದ್ರೆ ನೀವು ಟ್ಯಾಕ್ಸ್ ಕಟ್ಟಿ ಅಂತಾರೆ. ಇದು ರೂರಲ್ ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಹೇಳಿದ್ರೆ ನಿಮಗೆ ಅವಾಗ ಏನೋ ತೊಂದರೆ ಇರಲ್ಲ. ಅದನ್ನ ನೀವು ಸೇಲ್ ಮಾಡೋವಾಗಲೇ ಅರ್ಥ ಮಾಡ್ಕೊಂಡ್ರೆ ಈ ಮುಂದೆ ಬರುವಂತಹ ತೊಂದರೆ ತಾಪತ್ರಯಗಳನ್ನ ಅವಾಯ್ಡ್ ಮಾಡ್ಬೋದು.
ಈಗ ಒಬ್ಬ ವ್ಯಕ್ತಿಯಾಗಿ ಅವನು ಅಮಾಯಕನೂ ಹೌದು, ಅವ್ನಿಗೆ ಗೊತ್ತಿಲ್ಲ ರಿಟರ್ನ್ಸ್ ಫೈಲ್ ಮಾಡ್ಬೇಕಂತ, TDS ಆಗಿರಲ್ಲ, ಮತ್ತೆ ರಿಟರ್ನ್ಸು ಫೈಲ್ ಮಾಡಿರಲ್ಲ. ಸರ್ಕಾರ ಅಥವಾ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇದನ್ನ ಹೇಗೆ ಕಾಗ್ನಿಸೆನ್ಸ್ ತಗೊಳುತ್ತೆ?